ರೈತ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಭಾರತ ಮತ್ತು ಅಮೆರಿಕ ನಡುವೆ ನಡೆದ ವ್ಯಾಪಾರ ಒಪ್ಪಂದವನ್ನು ಖಂಡಿಸಿ AIKKMS ರೈತ ಸಂಘಟನೆ ಪದಾಧಿಕಾರಿಗಳು ಜಿಲ್ಲಾ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ, ಭಾರತೀಯ ರೈತರನ್ನು ಬಾಣಲೆಯಿಂದ ಬೆಂಕಿಗೆ ಎಸೆಯುವ ಒಪ್ಪಂದ ಇದಾಗಿದೆ. ಈ ಜನವಿರೋಧಿ, ರೈತ ವಿರೋಧಿ ವ್ಯಾಪಾರ ಒಪ್ಪಂದವನ್ನು ವಿರೋಧಿಸಲು AIKKMS ಜನರು ಮತ್ತು ಎಲ್ಲಾ ವರ್ಗದ ದುಡಿಯುವ ರೈತರು ಮತ್ತು ಕಾರ್ಮಿಕರಿಗೂ ಕರೆ ನೀಡುತ್ತದೆ ಎಂದರು. ಸಂಘದ ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ ಮಾತನಾಡುತ್ತಾ, ಒಂದು ವರ್ಷಕ್ಕೂ ಹೆಚ್ಚು ಕಾಲ ಸ್ಥಗಿತಗೊಂಡಿದ್ದ ಭಾರತ-ಯುಎಸ್ ವ್ಯಾಪಾರ ಒಪ್ಪಂದವನ್ನು ಫೆಬ್ರವರಿ 3, 2026ರಂದು ಅಂತಿಮಗೊಳಿಸಲಾಗಿದೆ ಎಂಬ ಸುದ್ದಿ ಬರುತ್ತಿದೆ. ಇದು ರೈತ ವಿರೋಧಿ, ಜನವಿರೋಧಿ ಮತ್ತು ಕಾರ್ಪೊರೇಟ್ ಪರವಾದ ಕೇಂದ್ರ ಬಜೆಟ್ ಅನ್ನು ಸಂಸತ್ತಿನಲ್ಲಿ ಮಂಡಿಸಿದ ಸ್ವಲ್ಪ ಸಮಯದ ನಂತರ ಬಂದಿದೆ. ಸಂಸತ್ತಿನ ಅಧಿವೇಶನ ನಡೆಯುತ್ತಿರುವಾಗ ಭಾರತದ ಮೇಲೆ, ವಿಶೇಷವಾಗಿ ಭಾರತೀಯ ರೈತ ಸಮುದಾಯದ ಮೇಲೆ ಪರಿಣಾಮ ಬೀರುವ ಒಪ್ಪಂದದ ಬಗ್ಗೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಘೋಷಣೆ ಮಾಡಿರುವುದು ವಿಪರ್ಯಾಸ. ಅಮೆರಿಕದೊಂದಿಗೆ ಮಾಡಿಕೊಂಡ ಅಂತಿಮ ಒಪ್ಪಂದದ ಬಗ್ಗೆ ಪ್ರಧಾನಿ ಇನ್ನೂ ರಾಷ್ಟ್ರದ ಮುಂದೆ ಯಾವುದೇ ಘೋಷಣೆ ಮಾಡಿಲ್ಲ. ಕೇಂದ್ರ ಬಿಜೆಪಿ ಸರ್ಕಾರದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಒಪ್ಪಂದದ ಬಗ್ಗೆ ಕೇವಲ ಮೇಲ್ನೋಟಕ್ಕೆ ವಿವರಣೆ ನೀಡಿದ್ದಾರೆ. ಟ್ರಂಪ್ ಮತ್ತು ಅಮೆರಿಕದ ಉನ್ನತ ಅಧಿಕಾರಿಗಳು ಬಿಡುಗಡೆ ಮಾಡಿದ ಮಾಹಿತಿಯ ಪ್ರಕಾರ, ಭಾರತವು ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳುವುದನ್ನು ನಿಲ್ಲಿಸಿ ವೆನೆಜುಲಾದಿಂದ ಖರೀದಿಸಲಿದೆ. ಭಾರತವು ರಷ್ಯಾದ ತೈಲವನ್ನು ಖರೀದಿಸುವ ಹೆಸರಿನಲ್ಲಿ ಟ್ರಂಪ್ ವಿಧಿಸಿರುವ ಶೇಕಡಾ 50ರಷ್ಟು ಸುಂಕವನ್ನು ಭಾರತದಿಂದ ಅಮೆರಿಕದ ಆಮದಿನ ಮೇಲೆ ಶೇಕಡಾ 18ಕ್ಕೆ ಇಳಿಸಲಾಗುವುದು. ಆಮದು ಮಾಡಿಕೊಳ್ಳುವ ಅಮೆರಿಕದ ಸರಕುಗಳ ಮೇಲೆ ಶೂನ್ಯ ಸುಂಕವಿರುತ್ತದೆ. ಅಮೆರಿಕದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲಿನ ಸುಂಕ ಮತ್ತು ಇತರ ಸುಂಕೇತರ ಅಡೆತಡೆಗಳನ್ನು ಭಾರತ ಶೂನ್ಯಕ್ಕೆ ಇಳಿಸುತ್ತದೆ ಎಂದು ಅಮೆರಿಕ ಹೇಳಿಕೊಂಡಿದೆ. ಭಾರತವು 45.5 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಅಮೆರಿಕನ್ ಸರಕುಗಳನ್ನು ಖರೀದಿಸುವುದಾಗಿ ಭರವಸೆ ನೀಡಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಭಾರತದ ಮೇಲೆ ಪರಿಣಾಮ ಬೀರುವ ಇತರ ಅಂಶಗಳು ಕಾರ್ನ್ ಮತ್ತು ಸ್ಥಳೀಯವಾಗಿ ಮಾರ್ಪಡಿಸಿದ ಸೋಯಾಬೀನ್ ಸೇರಿದಂತೆ ಅಮೆರಿಕದ ಕೃಷಿ ಉತ್ಪನ್ನಗಳಿಗೆ ಹೆಚ್ಚಿನ ಪ್ರವೇಶವನ್ನು ನೀಡಲು ಭಾರತ ಬದ್ಧವಾಗಿದೆ. ಇದು 1.3 ಬಿಲಿಯನ್ ಡಾಲರ್ಗಳ ಕೃಷಿ ವ್ಯಾಪಾರ ಕೊರತೆಯ ಅಂತರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ಅಮೆರಿಕದ ಅಧಿಕಾರಿಗಳು ನಿರೀಕ್ಷಿಸುತ್ತಾರೆ. ಅಮೆರಿಕದಿಂದ ಬಂದ ವರದಿಗಳು ಭಾರತವು ಡೈರಿ ವಲಯವನ್ನು ಭಾರೀ ಸಬ್ಸಿಡಿ ಹೊಂದಿರುವ ಯುಎಸ್ ಡೈರಿ ಉತ್ಪನ್ನಗಳಿಗೆ ತೆರೆಯುವುದರಿಂದ ಭಾರತೀಯ ಡೈರಿ ರೈತರಿಗೆ ವಾರ್ಷಿಕ 1.03 ಲಕ್ಷ ಕೋಟಿ ರೂಪಾಯಿಗಳ ನಷ್ಟವಾಗಬಹುದು ಎಂದು ಸೂಚಿಸುತ್ತದೆ.
ಭಾರತವು ವಿಧಿಸಿರುವ ವಿವಿಧ ಡೈರಿ ಉತ್ಪನ್ನಗಳ ಮೇಲೆ ಪ್ರಸ್ತುತ 55ರಿಂದ 81ರಷ್ಟು ಸುಂಕದ ದರವು ಭಾರತೀಯ ರೈತರಿಗೆ ರಕ್ಷಣಾತ್ಮಕವಾಗಿದೆ. ಇದನ್ನು ವಾಸ್ತವವಾಗಿ ರದ್ದುಗೊಳಿಸಲಾಗುವುದು ಮತ್ತು ಅಮೆರಿಕಾದಿಂದ ಡೈರಿ ಉತ್ಪನ್ನಗಳ ಪ್ರವಾಹವನ್ನು ಸುಗಮಗೊಳಿಸಲಾಗುವುದು. ಭಾರತದ ಬೃಹತ್ ಮಾರುಕಟ್ಟೆಗೆ ಹೆಚ್ಚಿನ ಕೃಷಿ ಉತ್ಪನ್ನಗಳು ರಫ್ತು ಮಾಡುವ ಮೂಲಕ ಗ್ರಾಮೀಣ ಅಮೆರಿಕಕ್ಕೆ ಹಣವನ್ನು ಪಂಪ್ ಮಾಡುವ ಒಪ್ಪಂದವನ್ನು ಅಮೆರಿಕದ ಕೃಷಿ ಕಾರ್ಯದರ್ಶಿ ಶ್ಲಾಘಿಸಿದರು. ಹಲವಾರು ಕೃಷಿ ಉತ್ಪನ್ನಗಳ ಮೇಲಿನ ಸುಂಕಗಳು ಮತ್ತು ಸುಂಕೇತರ ಅಡೆತಡೆಗಳನ್ನು ಕಡಿಮೆ ಮಾಡಲು ಅಥವಾ ತೆಗೆದುಹಾಕಲು ಭಾರತ ಒಪ್ಪಿಕೊಂಡಿದೆ ಎಂದು ವರದಿಯಾಗಿದೆ. ಬಾದಾಮಿ ಮತ್ತು ಪಿಸ್ತಾಗಳಂತ ಬೀಜಗಳ ವಿಷಯದಲ್ಲಿ ಭಾರತವು ಒಂದು ಪ್ರಮುಖ ಮಾರುಕಟ್ಟೆಯಾಗಿದ್ದು, 2024ರಲ್ಲಿ ಅಮೆರಿಕಾದಿಂದ ಆಮದು 1.8 ಶತಕೋಟಿ ಡಾಲರ್ಗಳಷ್ಟು ಮೀರಿದೆ. ದ್ವಿದಳ ಧಾನ್ಯಗಳ ವಿಷಯದಲ್ಲಿಯೂ ಸಹ ಮಸೂರ್ ಮತ್ತು ಹಳದಿ ಬಟಾಣಿಗಳಂತ ಯುಎಸ್ ದ್ವಿದಳ ಧಾನ್ಯಗಳ ಮೇಲಿನ ಶೇಕಡ 30ರಷ್ಟು ರಕ್ಷಣಾತ್ಮಕ ಸುಂಕದ ಪ್ರಸ್ತುತ ದರವು ಕಡಿಮೆಯಾಗಲಿದೆ ಅಥವಾ ಶೂನ್ಯವಾಗಲಿದೆ. ಭಾರತೀಯ ರೈತರ ಮೇಲೆ ಇದರ ಪರಿಣಾಮ ಹೇಳಬೇಕಾಗಿಲ್ಲ. ಕೆಲವು ತಿಂಗಳ ಹಿಂದೆ ಬ್ರಿಟನ್ ಜೊತೆ ಫೇಟಾ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಮತ್ತು ಅನಂತರ ದಿನಗಳಲ್ಲಿ ಎಲ್ಲಾ ಬಗೆಯ ಹತ್ತಿಯ ಆಮದು ಸುಂಕ ಶೇಕಡ 15ರಿಂದ ಸೊನ್ನೆಗಿಳಿಸಿದ ನಂತರ ಮಾರುಕಟ್ಟೆಯಲ್ಲಿ ಹತ್ತಿಯ ಬೆಲೆಗಳು ಕುಸಿದವು ಮತ್ತು ಭಾರತದಲ್ಲಿ ಹತ್ತಿ ಬೆಳೆಗಾರರಿಗೆ ಭಾರೀ ನಷ್ಟ ಉಂಟು ಮಾಡಿತು ಎಂದು ಎಲ್ಲರಿಗೂ ತಿಳಿದಿದೆ. ಈ ಹೇಯ ಒಪ್ಪಂದವನ್ನು ವಿರೋಧಿಸಲು ಹೋರಾಡುತ್ತಿರುವ ಎಲ್ಲಾ ಜನರು, ವಿಶೇಷವಾಗಿ ರೈತರು ತಮ್ಮ ಎಲ್ಲಾ ಶಕ್ತಿಯಿಂದ ಮುಂದೆ ಬರಬೇಕೆಂದು ನಾವು ಕರೆ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾ ಕಾರ್ಯದರ್ಶಿ, ಈ ಸಂದರ್ಭದಲ್ಲಿ ಸಂಘದ ಸಮಿತಿಯ ಸದಸ್ಯ ಹನುಮಂತಪ್ಪ, ಜಿಲ್ಲಾ ಸಮಿತಿಯ ಸದಸ್ಯರಾದ ಲಿಂಗಪ್ಪ, ಖಾಸಿಂ ಸಾಬ್, ಮಲ್ಲಪ್ಪ, ದಸ್ತಗಿರಿ, ಬಸವರಾಜ್, ಅಕ್ಬರ್ ಸೇರಿದಂತೆ ಇನ್ನಿತರ ರೈತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.